ಸಾಮಾನ್ಯವಾಗಿ ಬುಕ್‌ಮೈ ಶೋನ ಓಪನ್ ಮಾಡಿ ನೋಡಿದಾಗ ಅದು ರೆಡ್ ಇತ್ತು ಅಂದರೆ ತುಂಬ ಖುಷಿ ಆಗುತ್ತೆ. ಮನೇಲಿ ಒಂದು ಕೋಟಿ ಇದ್ದಂಗೆ ನೋಡಿದಾಗ ಎಷ್ಟು ಖುಷಿ ಆಗುತ್ತೋ ಅಷ್ಟು ಖುಷಿ ಆಗುತ್ತೆ. ಸೊ ಈ ಸಕ್ಸಸ್ಗೆ ತುಂಬ ಜನ ಕಾರಣ ಆಗಿದ್ದಾರೆ, ಎಲ್ರಿಗೂ thanks ಹೇಳ್ತೀನಿ. ಒಂದು ನಮ್ಮ KRG team ಅವರು, ಡಿಸ್ಟ್ರಿಬ್ಯೂಟ್ರು ಅದಕ್ಕೂ ನಿಜವಾದ ಕಾರಣ. ಆಮೇಲೆ ನನ್ನ ಮೈಸೂರಿನ ಸ್ನೇಹಿತರು, ನನ್ನ ಪ್ರೀತಿಸೋರು, ದೊಡ್ಡ ಮನೆ ಅಭಿಮಾನಿಗಳು, ಎಲ್ಲರೂ ಕಾರಣ ಆಗಿದ್ದಾರೆ. ಬಟ್ 25 ಡೇಸ್ಗೆ ನಿಲ್ತಾ ಇಲ್ಲ ನಮ್ಮದು, ಅಂದರೆ 50 ಡೇಸ್ ಒಳಗೆ ಹೋಗ್ಬೇಕು ಅನ್ನೋದೇ ನಮ್ಮೆಲ್ಲರೂ ಆಸೆ. ಆ ಸ್ಟೇಬಿಲಿಟಿ ಇದೆ ನಮ್ಮ ಸಿನಿಮಾಗೆ. 28 ಬ್ಯಾಂಗ್ಳೂರಲ್ಲಿ ಇದೆ. ನನಗೆ ಬ್ಯಾಂಗ್ಳೂರು ಮೈಸೂರಲ್ಲಿ ಒಂದು 6 ಸ್ಕ್ರೀನಲ್ಲಿದೆ, ಬ್ಯಾಂಗ್ಳೂರಲ್ಲಿ 28 ಸ್ಕ್ರೀನಲ್ಲಿದೆ. ಅದು ಬಿಟ್ಟು ಮಿಕ್ಕಿದ್ದು ಡಿಸ್ಟ್ರಿಬ್ಯೂಟ್ರು ಹೇಳಿದ್ರೆ ಗೊತ್ತಾಗುತ್ತೆ. ಆಗ್ತಾ ಇದೆ ಸರ್. ಇನ್ನೂ OTT, TV rates ಎಲ್ಲ ಬಂತು ಅಂದರೆ ಆಮೇಲೆ ಲೆಕ್ಕ ಗೊತ್ತಾಗುತ್ತೆ, ಇನ್ನೂ ಲೆಕ್ಕ ಗೊತ್ತಾಗಿಲ್ಲ. OTTದು ಆಗಿದೆ, TV rates almost ಇವತ್ತು ಸಂಜೆ ಒಳಗಡೆ ಫೈನಲ್ ಆಗುತ್ತೆ ಸರ್. ಅಲ್ಲ, ಅದೆಲ್ಲ ಬಂದರೆ ಆಲ್ಮೋಸ್ಟ್ ಲಾಭಕ್ಕೆ ಬರ್ತೀನಿ, ಬಟ್ ಇನ್ನೂ ಬಂದಿಲ್ವಲ್ಲ, ಸೊ ಅದರಿಂದ ಅದನ್ನು ಸದ್ಯದ್ರಲ್ಲಿ ಅನೌನ್ಸ್ ಮಾಡ್ತೀವಿ. ಆಲ್ರೆಡಿ ಸಿನಿಮಾ 90% ಆಗಿದೆ. ಅವ್ರ ಬಾಯಿಂದನೇ ಹೇಳಿದ್ರೆ ಅದು ಚೆನ್ನಾಗಿರುತ್ತೆ. ಇಲ್ಲ, ಸರಳ ಪ್ರೇಮ ಕಥೆ ಅಲ್ಲ, ಹೇಳ ಸರ್, ಮೋಡ ಕವಿದ ವಾತಾವರಣ ಅಂತ.
ಈ ಸ್ಟೇಜಲ್ಲೇ ಅದು ಟೈಟಲ್ ಅನೌನ್ಸ್ ಆಗ್ಬೇಕಂತೈತೇನೋ ಅದಕ್ಕೆ.
ಅದು ಈ ಏಪ್ರಿಲ್ ಆದಮೇಲೆ, ಅಂದರೆ IPL ಎಲ್ಲ ಮುಗ್ದಾದ್ಮೇಲೆ ಸಿನಿಮಾ ಅನೌನ್ಸ್ ರಿಲೀಸ್ಗೆ ಪ್ಲ್ಯಾನ್ ಮಾಡಿದ್ದೀವಿ.
ಅಂದರೆ IPL ಟೈಮಲ್ಲಿ ಸುನಿ ಸರು ಬ್ಯುಸಿ ಇರ್ತಾರೆ ಅಂತನಾ?
ಅದು ಅಲ್ಲ, ಆ ಟೈಮಲ್ಲಿ ಸಿನಿಮಾ ಪ್ರೇಮಿಗಳು ಸ್ವಲ್ಪ ಕಡಿಮೆ ಬರ್ತಾರೆ ಅನ್ನೋ ಕಾರಣಕ್ಕೆ. ಅದು ಬರೀ ಕನ್ನಡದಲ್ಲಿ ಮಾತ್ರ ಅಲ್ಲ, ಬೇರೆ ಎಲ್ಲ ಮಲಯಾಳಮ್ಮು, ತೆಲುಗು, ತಮಿಳು ಎಲ್ಲದರಲ್ಲೂ ಅಟ್ ಎ ಟೈಮಲ್ಲಿ ಬ್ಯಾಂಗ್ಳೂರಲ್ಲಿ ರಿಲೀಸ್ ಮಾಡ್ತಾಯಿದೆ. ಸಾರಿ, 90% ಶೂಟಿಂಗ್ ಆಗಿದೆ ಮೋಡ ಕವಿದ ವಾತಾವರಣ. ಅದಕ್ಕೆ ಹೀರೋನು ಇಲ್ಲೇ ಇದ್ದಾರೆ, ಶೀಲಮ್ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.